ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ್ದ ಯುವಕನಿಗೆ ನಗರದ ಪೋಕ್ಸೋ ನ್ಯಾಯಾಲಯ 30 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಪೋಕ್ಸೋ ನ್ಯಾಯಾಲಯ ಶಿಕ್ಷೆ ಪ್ರಕಟಿಸಿದೆ ಎಂದು ಸರ್ಕಾರಿ ಅಭಿಯೋಜಕ ಎಲ್.ವಿ. ಪಾಟೀಲ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. 2024ರಲ್ಲಿ ನಗರದ ಮಾರುಕಟ್ಟೆ ಠಾಣೆಯಲ್ಲಿ ದಾಖಲಾಗಿದ್ದ ಪೋಕ್ಸೋ ಪ್ರಕರಣದಲ್ಲಿ ತ್ವರಿತ ತನಿಖೆ ನಡೆಸಿ ಪೊಲೀಸರು ದೋಷಾರೋಪ ಸಲ್ಲಿಸಲಾಗಿತ್ತು. ಕೃಷ್ಣಾ ಮಲ್ಲೇಶಿ ಗಾಡಿವಡ್ಡರ್ ಎಂಬಾತ 14 ವರ್ಷದ ಬಾಲಕಿಯನ್ನು ಪುಸಲಾಯಿಸಿ ನೆರೆಯ ಗೋವಾಕ್ಕೆ ಕರೆದೊಯ್ದು ಕೊಠಡಿಯಲ್ಲಿ ಅತ್ಯಾಚಾರವೆಸಗಿದ್ದ ಎಂದರು. ವಿಚಾರಣೆ ನಡೆಸಿದ ನ್ಯಾಯಾಲಯ ಆರೋಪಿಗೆ 30 ವರ್ಷ ಕಠಿಣ ಶಿಕ್ಷೆ ಜೊತೆಗೆ 1 ಲಕ್ಷ ದಂಡ ನ್ಯಾಯಾಲಯ ಇಂದು ವಿಧಿಸಿದೆ. ನೊಂದ ಬಾಲಕಿಗೆ ಸರ್ಕಾರದಿಂದ 4 ಲಕ್ಷ ಪರಿಹಾರ ಧನ ಸಿಗಲಿದೆ. ಅಂದಿನ ಮಾರ್ಕೆಟ್ ಠಾಣೆ ಇನ್ಸ್ಪೆಕ್ಟರ್ ಮಹಂತೇಶ್ ದಾಮನ್ನವರ್ ತನಿಖೆ ನಡೆಸಿ ದೋಷಾರೋಪ ಸಲ್ಲಿಸಿದ್ರು ಎಂದರು.
ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಪೋಕ್ಸೋ ಮತ್ತು BNS ಪ್ರಕಾರ ಕೇಸು ದಾಖಲಾಗಿದ್ದು, ದಾಖಲಾದ ನಂತರ ತನಿಖಾಧಿಕಾರಿಯವರು ತನಿಖೆಯನ್ನು ಮಾಡಿ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಪೋಕ್ಸೋ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದು, ತನಿಖಾಧಿಕಾರಿಯವರಾದ ಶ್ರೀ ಮಹಾಂತೇಶ್ ಕೆ ದಾಮನ್ನವರ್ ಇವರು ತನಿಖೆಯನ್ನು ಕೈಗೊಂಡು ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದು, ಸದರಿ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯವು ಅದನ್ನು ವಿಚಾರಣೆ ಮಾಡಿ ಒಟ್ಟು 8 ಸಾಕ್ಷಿಗಳು ಮತ್ತು 60 ದಾಖಲೆಗಳನ್ನು ಗುರುತಿಸಿ ಮತ್ತು 2 ಮಾಲಗಳ ಮುದ್ದೆ ಮಾಲಗಳನ್ನು ಗುರುತಿಸಿ ಆರೋಪಿಯಾದ ಶ್ರೀ ಕೃಷ್ಣ ಮಲ್ಲೇಶಿ ಗಾಡಿವಡ್ಡರ್, ಇವನು ರಾಮನಗರ ಬೆಳಗಾವಿ, ಇವನು ನೊಂದ ಬಾಲಿಕೆ ಮೇಲೆ ಅತ್ಯಾಚಾರ ಎಸಗಿ ಅವಳಿಗೆ ಅಪಹರಣ ಮಾಡಿಕೊಂಡು ಹೋಗಿ ಅಲ್ಲಿ ಗೋವಾ ರಾಜ್ಯದಲ್ಲಿ ಒಂದು ಅವರ ಸಂಬಂಧಿಕರ ಮನೆಯಲ್ಲಿಟ್ಟು ಆಕೆ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿದ ಕೃತ್ಯಗಳಿಂದ ಅವನ ಮೇಲೆ ಅತ್ಯಾಚಾರ ಆದ ಕೃತ್ಯಕ್ಕೆ ದೋಷಾರೋಪಣೆ ಸಲ್ಲಿಸಿದ್ದರಿಂದ ಮತ್ತು ಎಲ್ಲ ಸಾಕ್ಷಿಗಳ ವಿಚಾರಣೆ ಮೇಲಿಂದ ಸಾಬೀತಾಗಿದ್ದು, ಮಾನ್ಯ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀಮತಿ CM Pushpalatha ಅವರು ತೀರ್ಪನ್ನು ನೀಡಿದ್ದು, 30 ವರ್ಷಗಳ ಕಠಿಣ ಶಿಕ್ಷೆ ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿ ತೀರ್ಪು ನೀಡಿದ್ದು ಮತ್ತು ನೊಂದ ಬಾಲಕಿಗೆ 4 ಲಕ್ಷ ರೂಪಾಯಿ ಪರಿಹಾರ ಧನವಾಗಿ ಆದೇಶಿಸಿದ್ದು, ಆ 4 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ 5 ವರ್ಷಗಳ ಒಳಗೆ FD ಮುದ್ದತ್ತು ಠೇವುಗಳನ್ನು ನೀಡಬೇಕು ಮತ್ತು ಅದರ ಲಾಭಾಂಶವನ್ನು ಕೂಡ ಮತ್ತು ಆಕೆಗೆ ನೊಂದ ಬಾಲಕಿ ಸೇರಬೇಕಂತೇಳಿ ಆದೇಶಿಸಿದ್ದು, ಈ ಆದೇಶವನ್ನು ನಾನು ಅಭಿಯೋಜನ ಪರವಾಗಿ ಸಮಾಜಕ್ಕೆ ಇದು ಇಂಥ ಕೃತ್ಯಗಳನ್ನು ಎಸೆಯುವವರಿಗೆ ಎಚ್ಚರಿಕೆ ಗಂಟೆಯಾಗಿದೆ ಅಂತ ಹೇಳಿ ಬಯಸುತ್ತೇನೆ.
Rajashekhar Hiremath, KNN news.
Amar Khan, Amar Khan, Amar Khan collection में आओ, नई वैरायटी यहाँ पाओ, सबके लिए कपड़े हैं खास, अमर खान में खुशियां हैं पास। अमर खान, अमर खान।
Amar Khan collection, Khade Bazaar, Belgaum.